ವಿಕಾಸ ಪರ್ವ ಚಿತ್ರ ಸೆ.13ರಂದು ರಾಜ್ಯಾದ್ಯಂತ ತೆರೆ ಕಾಣಲಿದೆ ಎಂದು ನಿರ್ದೇಶಕ ಅನ್ಬು ಅರಸ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕಾಸ ಪರ್ವ ಸಿನಿಮಾದಲ್ಲಿ ಕಿರುತೆರೆಯ ಯುವನಟ ರೋಹಿತ್ ನಾಗೇಶ್ ನಾಯಕನಾಗಿ ನಟಿಸುತ್ತಿದ್ದು, ನಟಿ ಸ್ವಾತಿ ನಾಯಕಿಯಾಗಿ ಪಾತ್ರ ನಿರ್ವಹಿಸಿದ್ದು, ವಿಶ್ರುತ್ ನಾಯಕ್ ಚಿತ್ರಕಥೆ ಹಾಗೂ ಸಂಭಾಷಣೆ ಬರೆದಿದ್ದಾರೆ ಎಂದರು. ಈ ಚಿತ್ರದಲ್ಲಿ ಮಧ್ಯಮ ವಯಸ್ಕರ ಸುತ್ತ ನಡೆಯುವ ಸಾಂಸಾರಿಕ ಕಥೆಯ ಮೆಸೇಜ್ ನೀಡುವ ಮೂಲಕ ಸಾಮಾಜಿಕ ಜವಾಬ್ದಾರಿಯನ್ನ ನೆನಪಿಸುತ್ತದೆ. ಒಂದು ಸಾಮಾಜಿಕ ಕಳಕಳಿಯುಳ್ಳ ಚಿತ್ರವಾಗಿದ್ದು, ಸಮಾಜಕ್ಕೆ ಅತ್ಯುತ್ತಮ ಸಂದೇಶವನ್ನ ಕಮರ್ಷಿಯಲ್ ಆಗಿ ಹೇಳುವ ಪ್ರಯತ್ನವನ್ನ ಚಿತ್ರತಂಡ ಮಾಡಿದೆ ಎಂದರು. ಚಿತ್ರ ಕುರಿತು ನಟ ರೋಹಿತ್ ನಾಗೇಶ್ ಮಾತನಾಡಿ, ಯಾವುದೇ ಲಾಭ ಹಣ ಗಳಿಸಬೇಕೆಂದು ಈ ಸಿನಿಮಾ ನಿರ್ಮಿಸಿಲ್ಲ. ಪ್ರೇಕ್ಷಕರಿಗೆ, ಮುಖ್ಯವಾಗಿ ಸಮಾಜಕ್ಕೆ ಉತ್ತಮ ಸಂದೇಶ ಹೇಳಬೇಕು ಎಂದು ಮಾಡಿದ ಚಿತ್ರ ಎಂದರು. ಸುದ್ದಿಗೋಷ್ಠಿಯಲ್ಲಿ ನಟಿ ಸ್ವಾತಿ, ಚಿತ್ರದ ಕಥೆಗಾರ ವಿಶ್ರುತ್ ನಾಯಕ್ ಇದ್ದರು.
ನಾವು ಯಾಕೆ ಈ ಸಿನಿಮಾ ಮಾಡಿದ್ವಿ ಅಂತಂದರೆ, ಈ ಸಿನಿಮಾ ಪ್ರಸಕ್ತ ಸನ್ನಿವೇಶದಲ್ಲಿ ಪ್ರತಿ ಮನೆಯಲ್ಲೂ ನಡೀತಿರಬಹುದಾದ ಅಥವಾ ನಡೆಯಬಹುದಾದ ಕತೆ. ನಮ್ಮ ಸಿನಿಮಾದಲ್ಲಿ ಏನೋ ಇದೆ ಅಂತ ನಾವು ಹೇಳ್ತಿಲ್ಲ, ಬಟ್ ಯಾರೇ ಸಿನಿಮಾ ನೋಡೋ ಪ್ರತಿಯೊಬ್ಬ ವ್ಯಕ್ತಿಗೂ ನಮ್ಮ ಸಿನಿಮಾ ಅದ್ಭುತವಾಗಿ ಕನೆಕ್ಟ್ ಆಗುತ್ತೆ. ಯಾಕೆ ಅಂತಂದರೆ ಯಾವುದೋ ಒಂದು ಪಾತ್ರ ನಾನು ಅಂತ ಅನಿಸೋ ಎಲ್ಲ ಸಂಭವನೀಯತೆ ನಮ್ಮ ಸಿನಿಮಾದಲ್ಲಿದೆ. ಸಿನಿಮಾ ಅಂದರೆ ಬರೀ ಮನೋರಂಜನೆ ಮಾತ್ರ ಅಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಸಿನಿಮಾ ನೋಡಿದ ಪ್ರತಿಯೊಬ್ಬ ಪ್ರೇಕ್ಷಕನೂ ಕೂಡ ಮನರಂಜನೆಯ ಜೊತೆಗೆ ನಗ್ತಾ ಸಂತೋಷವಾಗಿ ಮನೆಗೆ ತಗೊಂಡು ಹೋಗುವಂಥ ಯಾವುದಾದ್ರೂ ಒಂದು ಸನ್ನಿವೇಶವನ್ನು ಕಟ್ಟಿಕೊಡ್ಬೇಕಾದ್ದು ಸಿನಿಮಾ ನಿರ್ಮಾಣ ಮಾಡೋರೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸ್ತಾ, ಈ ಒಂದು ಸಿನಿಮಾದಲ್ಲಿ ಆ ಅಂಶಗಳಿದೆ ಅನ್ನೋದನ್ನು ಮನವರಿಕೆ ಮಾಡಿಕೊಂಡು ಈ ಸಿನಿಮಾನ ಮಾಡಿ ಮುಗಿಸಿದ್ದೀವಿ. ನಮ್ಮ ನಿರ್ದೇಶಕರು ಹೇಳಿದಾಗೆ ಈ ಸಿನಿಮಾದಲ್ಲಿ ಮೂರು ಅದ್ಭುತವಾದ ಹಾಡುಗಳಿದೆ. ಕರ್ನಾಟಕದಲ್ಲಿ ಮನೆ ಮಾತಾಗಿರುವ, ಹೆಸರುವಾಸಿಯಾಗಿರುವ ಗೀತರಚನೆಕಾರ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ಅವರು ಮೂರು ಹಾಡುಗಳನ್ನು ಬರೆದಿದ್ದಾರೆ. ಹಾಡುಗಳಿಗೆ APO ಅಂಥೇಳಿ ಒಬ್ಬ ಯುವಕ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ಇವರು ಕನ್ನಡ ಅಲ್ಲದೆ ಈಗಾಗಲೇ ಮರಾಠಿ ಮತ್ತು ಕೆಲವು ಹಿಂದಿ ವಿಷಯಗಳಲ್ಲೂ ಕೂಡ, ಹಿಂದಿ ಸಿನಿಮಾಗಳಿಗೂ ಕೂಡ ಇವರು ಮ್ಯೂಸಿಕ್ ಕೊಟ್ಟಿದ್ದಾರೆ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಸಂಪೂರ್ಣ ಚಿತ್ರೀಕರಣನ ನಾವು ಕರ್ನಾಟಕದಲ್ಲೇ ಮಾಡಿದ್ದೀವಿ. bengaluru, ಚಿಕ್ಕಮಗಳೂರು, ಸಕಲೇಶ್ಪುರ, ಕೊಡಗು ಇಲ್ಲೆಲ್ಲ ಚಿತ್ರೀಕರಣವನ್ನು ಮಾಡಿದ್ದೀವಿ. ಸಿನಿಮಾ ಅಂದ ತಕ್ಷಣ ಯಾವ ಜಾನರು, ಇದು ಯಾರು ನೋಡಬೇಕಾಗಿದ್ದು ಅನ್ನೋ ಪ್ರಶ್ನೆ ಸಹಜ. ನಮ್ಮ ಸಿನಿಮಾ ಪ್ರತಿಯೊಬ್ಬರಿಗೂ ಸಲ್ಲುವ ಸಿನಿಮಾ. ನಮ್ಮ ಸಿನಿಮಾಗೊಂದು ಅಡಿಬರಹ ಕೊಟ್ಟಿದ್ದೀವಿ, ಕನ್ಫ್ಯೂಷನ್ ಟು ಕನ್ಕ್ಲೂಷನ್ ಅಂತ. ಅಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದರೂ ಒಂದು ಕನ್ಫ್ಯೂಷನ್ ಇರುತ್ತೆ ಜೀವನದಲ್ಲಿ. ಎಷ್ಟೇ ಬುದ್ಧಿವಂತ ಆದರೂ ನಿತ್ಯ ಜೀವನದಲ್ಲಿ ನಡೆಯೋ ಸಣ್ಣ ಪುಟ್ಟ ವಿದ್ಯಮಾನಗಳಿಂದ ಕನ್ಫ್ಯೂಷನ್ಗಳು ಕ್ರಿಯೇಟ್ ಆಗೋದು ಸಹಜ. ಸೊ ಆ ಥರ ನಮ್ಮಲ್ಲಿ ಉದ್ಭವ ಆಗ್ಬೋದಾದ ಕನ್ಫ್ಯೂಷನ್ಗಳಿಗೆ ಕನ್ಕ್ಲೂಷನ್ ನಾವೇ ಕೊಡಬೇಕು. ಆ ಕನ್ಕ್ಲೂಷನ್ ಕೊಡೋ ಬುದ್ಧಿವಂತಿಕೆ, ಚಾತುರ್ಯ ನಮಗಿದ್ದರೆ ಜೀವನ ಚೆನ್ನಾಗಿರುತ್ತೆ ಅನ್ನೋದೇ ನಮ್ಮ ಸಿನಿಮಾದ ಮುಖ್ಯವಾದ ಸಂದೇಶ.
ಸಿನಿಮಾಗೆ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿದ್ದೀನಿ. ನಾನು ಕೂಡ ನಿರ್ದೇಶಕನೇ.
ಈ ಕತೆ ಮಾಡಿ ನಾನು ಒಂದಷ್ಟು ಜನ ಪ್ರೊಡ್ಯೂಸರ್ಗೆ ಅಪ್ರೋಚ್ ಮಾಡಿದಾಗ ಇದು ಹೇಗೆ ವರ್ಕ್ ಆಗುತ್ತೆ, ಯಾಕಂದರೆ ಎಲ್ಲರೂ ಕೇಳ್ತಾ ಇದ್ದಿದ್ದು ಒಂದು ಕಮರ್ಷಿಯಲ್ ಎಲಿಮೆಂಟ್, ಕಮರ್ಷಿಯಲ್ ಎಲಿಮೆಂಟ್ ಅಂತ, ಅಂದರೆ ಒಂದಷ್ಟು ಫೈಟ್ಗಳು ರೆಗ್ಯುಲರ್ ಫಾರ್ಮೆಟ್ ಕೇಳ್ತಾಯಿದ್ರು. ಬಟ್ಟು ನಮ್ಮ ನಾಗೇಶ್ ಸರ್ಗೆ ಒಂದು ಸಲ ಹಂಗೆ ಸಿಕ್ಕಾಗ ಈ ಕಥೆನ ಎಕ್ಸ್ಪ್ಲೈನ್ ಮಾಡಿದೆ. ಅವ್ರಿಗೆ ತುಂಬ ಇಷ್ಟ ಆಗಿ ಕತೆ. ಅವ್ರ ಸ್ನೇಹಿತರು ಸಮೀರ್ ಅಂದರೆ ಅವ್ರ ಸ್ನೇಹಿತರೆ, ಅವ್ರ ಹತ್ರ ನನ್ನ ಕರ್ಕೊಂಡೋಗಿ ಪರಿಚಯ ಮಾಡಿಸಿ ಅವರು ಕೂಡ ಕತೆ ಕೇಳಿ ತುಂಬ ಇಷ್ಟಪಟ್ಟು, ಅಂದರೆ ಇದರಲ್ಲಿರೋವಂಥ ವಿಷಯನ ಇಷ್ಟಪಟ್ಟು, ಯಾಕಂದರೆ ಈ ಕಥೆಯಲ್ಲಿರುವಂಥ ವಿಷಯ ಇವಾಗ ನಾನು ಇವಾಗ ಹೇಳಬಹುದು, ಅದೇನು ದೊಡ್ಡ ವಿಷಯ ಅಲ್ಲ, ಆದರೆ ಇಷ್ಟೇನ ಅನ್ಸೋ ಸಾಧ್ಯತೆ ಇರುತ್ತೆ. ಆದರೆ ಆ ಕತೆ ಅದ್ರ ಪ್ರಭಾವ ಇದೆಯಲ್ಲ, ಆ ಥರದ್ದೊಂದು ಪ್ರತಿಯೊಂದು ಇಲ್ಲಿರೋರಿಗೆ ಸಾರ್ ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಈ ಸಿನಿಮಾ ಒಂದಲ್ಲ ಒಂದು ಥರದಲ್ಲಿ ಕನೆಕ್ಟ್ ಯಾಕಾಗತ್ತೆ ಅಂದರೆ, ಅದು ನಮ್ಮ ಮನೆಯಲ್ಲಿ ನಮ್ಮ ಅಣ್ಣನೋ ತಮ್ಮನೋ ಖುದ್ದು ನಾವು ಆ ಥರದ ತಪ್ಪುಗಳನ್ನು ತಿಳಿದೆ ನಾವು ಮಾಡ್ತಾ ಇರ್ತೀವಿ. ಸೊ ಅದನ್ನು ವಿಸ್ತಾರವಾಗಿ ಸಿನಿಮಾ ಮುಖಾಂತರ ಜನಗಳಿಗೆ ದಾಟಿಸೋಣ. ಅದು ಬುದ್ಧಿವಾದ ಅಂತ ಅಲ್ಲ, ಒಂದು ಎಚ್ಚರಿಕೆಯಲ್ಲಿ ಇರಬೇಕಾಗತ್ತೆ. ಪ್ರತಿ ಮನುಷ್ಯನು ತನಗೆ ತಾನು ಒಂದು ಗೆರೆ ಹಾಕ್ಕೊಂಡು ಆ ಎಚ್ಚರಿಕೆಯಲ್ಲಿ ಬದುಕಲೇಬೇಕಾಗತ್ತೆ. ಸೊ ಅದನ್ನು ಅವ್ರಿಗೆ ಸಿನಿಮಾ ಮುಖಾಂತರ ತೋರಿಸೋಣ. ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ ಅಲ್ಲ, ಏನೇ ಆ ಥರ ತಪ್ಪುಗಳಾಗದೇ ಇರಲಿ ಅನ್ನೋ ಥರದಲ್ಲಿ ಒಂದು ಎಚ್ಚರಿಸೋಣ ಅನ್ನೋ ಸಿನಿಮಾ ಮುಖಾಂತರ ಅಂತ ಈ ಸಿನಿಮಾನ ಮಾಡಿದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಸಿನಿಮಾ ಮೇಲಿರಲಿ. ಖಂಡಿತವಾಗ್ಲೂ ಸಾರ್ ಹೇಳ್ದಂಗೆ ಒಂದು ಸಕ್ಸಸ್ಸು, ನಿಮ್ಮ ಸಪೋರ್ಟು ಎಲ್ಲ ಸಕ್ಸಸ್ ಆದಮೇಲೆ ಇವತ್ತು ಸಿನಿಮಾ ವಿಷಯ ಹೇಳಕ್ಕೆ ಬಂದಿದ್ದೀವಿ. ಇಲ್ಲೇ ಒಂದು ಸಿನಿಮಾ ವಿಜಯ ಸಾಧಿಸಿದಾಗ ಆ ಸಂತೋಷನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋ ಥರ ಇಲ್ಲಿಗೆ ಬರೋ ಥರ ಆಗಲಿ, ನಿಮ್ಮ ಸಹಕಾರ ಇರಲಿ. Thank you.